ಮೆಂತ್ಯ ರೈಸ್ ಮಾಡಲಿಕ್ಕೆ ಒಂದು ಬಟ್ಲಷ್ಟು ಕಾಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೇನೆ. ಅದರಿಂದ ಹಾಲು ತೊಗೊಳ್ಬೇಕು. ನಂತರ ಒಂದು ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದು ಅರಿಶಿನ ಬದಲು ಅರಿಶಿನದ ಕೊಂಬು ತೊಗೊಂಡಿದ್ದೀನಿ. ನಂತರ ಇದು ಒಂದು ಸ್ವಲ್ಪ ಮಾವಿನ ಶುಂಠಿ, ಒಂದು ಸ್ವಲ್ಪ ಮಾಮೂಲು ಸಾದಾ ಮಾಮೂಲು ಶುಂಠಿ ಇದು. ನಂತರ ಇದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ಒಂದು ಆರು ಹಸಿಮೆಣ್ಸಿಕಾಯಿ, ನಂತರ ಒಂದು ಸ್ವಲ್ಪ ಕೊತ್ತಂಬರಿ. ಈ ಎಲ್ಲ ದಿನಸುಗಳನ್ನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫೈನ್ ಮಿಕ್ಸಿ ಮಾಡಿಕೊಂಡು ಇದರಿಂದ ಹಾಲನ್ನು ತಕ್ಕೊಳ್ಬೇಕು ಮೆಂತ್ಯ ರೈಸ್ ಮಾಡಲಿಕ್ಕೆ. ಸೌತೆಕಾಯಿ ಇದು ಮಿಕ್ಸಿ ಮಾಡಿಕೊಂಡಿದ್ದು ತೆಂಗಿನಕಾಯಿನ ಮಿಕ್ಸಿ ಮಾಡಿಕೊಂಡು ಸೋಸ್ಕೋಬೇಕು ಅದನ್ನು. ಈಗ ಇದನ್ನು ಪುನಃ ಇನ್ನೊಂದು ಸರಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಪುನಃ ಇದು ಇನ್ನೊಂದು ಸರಿ ಮಿಕ್ಸಿಗೆ ಹಾಕ್ಕೊಂಡು ರೈಸಿಗೆ ನಾನು ಒಂದು ಸ್ವಲ್ಪ ಕ್ಯಾಶ್ಯೂಸ್ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹೊಂಬಣ್ಣ ಬಂದಿದೆ, ಇದು ಆಗಿದೆ. ಸ್ಟವ್ ಆಫ್. ಮೆಂತ್ಯ ರೈಸ್ ಮಾಡಲಿಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಆಯಿಲ್ ಹಾಕ್ಕೊಳ್ತೇನೆ. ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ನಂತರ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ, ಒಂದು ಅರ್ಧ ಸ್ಪೂನ್ ಅರ್ಧ ಟೀ ಸ್ಪೂನು ಗರಂ ಮಸಾಲ ಹಾಕ್ಕೋಬೇಕು. ನಂತರ ಇದು ಅಕ್ಕಿ, ಮಾಮೂಲು ಅಕ್ಕಿ ಮಾಮೂಲು ಅಕ್ಕಿ ಇದನ್ನು ನಾನು ಒನ್ ಟ್ವೆಂಟಿ ಎಮ್ ಎಲ್ ಕಪ್ಪಿಂದ ಎರಡು ಕಪ್ ತೊಗೊಂಡಿದ್ದೀನಿ. ಉಂಟು. ಇದು ಬಾಸುಮತಿ ರೈಸು ಒಂದು ಕಪ್ ಮಾತ್ರ ತೊಗೊಂಡಿದ್ದೀನಿ. ಒಟ್ಟು total one twenty five M L ಕಪ್ಪಿಂದ ಮೂರು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಎಲ್ಲ ದಿನಸು ಹಾಕ್ಬಿಟ್ಟು ನಾವು ಒಂದು ಎರಡು ನಿಮಿಷ ಅಕ್ಕಿಯನ್ನು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಈಗ ಒಂದು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಮುಟ್ಟಿಗೆಯಷ್ಟು ಮೆಂತ್ಯನ ಸೋಸ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಹಿತ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಒಂದು ನಿಮಿಷ ಆಗಿದೆ. ಇದು one twenty five M L cup. ನಾನು ಈ ಕಪ್ಪಿಂದ ಮೂರು ಕಪ್ ರೈಸ್ ಹಾಕ್ಕೊಂಡಿದ್ದೀನಿ. ಇದರಿಂದ ಆರು ಕಪ್ಪು ನೀರು ಹಾಕ್ಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಕಪ್ಪು ಸಾಕಾಗುತ್ತೆ. ಇದಕ್ಕೆ ನಾನು ಮೂರು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ.
ಒಂದು ಮೂರು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ನಿಂಬೆಹಣ್ಣಷ್ಟು ನಿಂಬೆಹಣ್ಣು ಜ್ಯೂಸನ್ನು ಹಿಂಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡಿಬಿಟ್ಟು ಮತ್ತೆ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಬೇಕು. ಅಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡಿರ್ತಕ್ಕಂಥದ್ದು. ಬಿಟ್ಟು ಎರಡು ವಿಷಲು ಕುಕ್ಕರ್ ಕೂಗಿಸಿ ಆಫ್ ಮಾಡ್ಕೋಬೇಕು. ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟು, ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಹ್ಞೂ ಸ್ವಲ್ಪ ಜೀರಿಗೆ ಪುಡಿ, ನಂತರ ಮೊಸರನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ಬೇಕು. ಈಗ ಇದು ಮೆಂತ್ಯ ರೈಸ್ಗೆ ಹಾಕ್ಕೊಳ್ತಕ್ಕಂಥ ಒಂದು ಮೊಸರು ಬಜ್ಜಿ. ಈಗ ಮೆಂತ್ಯ ರೈಸು ರೆಡಿ ಆಗಿದೆ. ಸೊ ಈ ಥರ ಆಗಿದೆ ಮೆಂತ್ಯ ರೈಸು. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಮೆಂತ್ಯ ರೈಸು ಮೊಸರು ಬಜ್ಜಿ ಹೊಟ್ಟೆಗೆ ರೆಡಿ ಆಗಿದೆ. ಸೊ ನೀವು ಮನೇಲಿ ಹೀಗೆ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.